ಕಾಂತರಾಜು ಆಯೋಗ ಸಲ್ಲಿಸಿದ ಜಾತಿ ಗಣತಿಯ ವರದಿ ಕಸದ ಬುಟ್ಟಿ ಸೇರಿದೆ. ಹೊಸ ಗಣತಿಗೆ ಸಿಎಂ ಸಿದ್ದರಾಮಯ್ಯ ಸೂಚನೆ ಕೊಟ್ಟಾಗಿದೆ. ಇನ್ನು ಮರುಗಣತಿ ಮಾಡಲು ಒಪ್ಪಿಗೆ ದೊರೆತ ಕ್ಷಣದಿಂದಲೇ ಕೈಪಡೆಯಲ್ಲೇ ಬೆಂಕಿ ಹೊತ್ತಿಕೊಂಡಿದೆ. ಖುದ್ದು ಸಿಎಂ ಸಿದ್ದರಾಮಯ್ಯನವರ ಪುತ್ರ ಯತೀಂದ್ರ ಸಿದ್ದರಾಮಯ್ಯ ಕೂಡ ಬಹಿರಂಗವಾಗಿ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಹಿಂದುಳಿದ ದಲಿತ ಸಮುದಾಯದ ಶಾಸಕರು ಕೆರಳಿ ಕೆಂಡವಾಗಿದ್ದಾರೆ.
ಮರು ಸಮೀಕ್ಷೆಗೆ ಕೈ ನಾಯಕರಿಂದ ಆಕ್ಷೇಪ. ರಾಜ್ಯ ರಾಜಕೀಯದಲ್ಲಿ ವಿವಾದ ಮತ್ತು ಚರ್ಚೆಗೆ ಕಾರಣವಾಗಿದ್ದ ಸಾಮಾಜಿಕ ಶೈಕ್ಷಣಿಕ ಜನಗಣತಿ ಕಸದ ಬುಟ್ಟಿ ಸೇರಿದೆ. ಸುಮಾರು 165 ಕೋಟಿ ಖರ್ಚು ಮಾಡಿದ್ದ ಈ ಸಮೀಕ್ಷಾ ವರದಿಗೆ ಶರ ಬರೆದು ಅಂತಿಮ ಮುದ್ರೆ ಹಾಕಿದೆ. ಈ ಮಧ್ಯೆ ಮರು ಜಾತಿ ಗಣತಿ ಮಾಡಬೇಕು ಅಂತ ಇತ್ತೀಚಿನ ಸಚಿವ ಸಂಪುಟದಲ್ಲಿ ತೀರ್ಮಾನ ಮಾಡಿ ಅದಕ್ಕೊಂದು ಸಮಯ ಕೂಡ ಮೀಸಲು ಇಡಲಾಗಿದೆ. ಇದರ ಮಧ್ಯೆ ಅನೇಕ ಸಚಿವರು, ಶಾಸಕರು ಮರುಜಾತಿ ಗಣತಿಗೆ ಸೂಚನೆ ನೀಡಿದ್ದು ಸರಿಯಲ್ಲ ಅಂತ ಹೇಳಿ ತಕರಾರು ತೆಗೆದಿದ್ದಾರೆ. ಪ್ರಬಲ ಸಮುದಾಯ ನಾಯಕರಿಂದ ಅನ್ಯಾಯ, ಮರು ಸರ್ವೆಗೆ ದಲಿತ ಒಬಿಸಿ ಸಮುದಾಯಗಳ ವಿರೋಧ, ಒಕ್ಕಲಿಗ ಲಿಂಗಾಯತ ಒತ್ತಡಕ್ಕೆ ಹೈಕಮಾಂಡ್ ಮಣಿದಿದೆ ಆರೋಪ. ಸದ್ಯ ಜಾತಿ ಮರುಗಣತಿ ಮಾಡಲು ಸರ್ಕಾರ ತೀರ್ಮಾನಿಸಿದೆ. 3 ತಿಂಗಳ ಕಾಲಾವಧಿ ನಿಗದಿ ಮಾಡಿದ್ದಕ್ಕೆ ಕಾಂಗ್ರೆಸ್ ಶಾಸಕರ ಅಸಮಾಧಾನಕ್ಕೆ ಕಾರಣವಾಗಿದೆ. ಇತ್ತೀಚೆಗೆ ನಡೆದ ಸಂಪುಟದಲ್ಲೂ ಹಲವು ಹಿಂದುಳಿದ ಸಚಿವರು ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ್ರು ಎನ್ನಲಾಗಿತ್ತು. ಆದರೆ ಈಗ ಅದೆಲ್ಲವೂ ಬಹಿರಂಗವಾಗ್ತಾ ಇದೆ. ನಿನ್ನೆ ಮಂಡ್ಯದಲ್ಲಿ ನಡೆದ ಕಾರ್ಯಕ್ರಮವೊಂದರಲ್ಲಿ ಮಾತನಾಡಿರುವ ಪರಿಷತ್ ಸದಸ್ಯ ಯತೀಂದ್ರ ಸಿದ್ದರಾಮಯ್ಯ, ಕೆಲವರ ಪ್ರಬಲ ವಿರೋಧದಿಂದ ಕಾಂತರಾಜ್ ಆಯೋಗದ ಗಣತಿ ಅನುಷ್ಠಾನಕ್ಕೆ ಬರಲಿಲ್ಲ ಎಂದು ಪರೋಕ್ಷವಾಗಿ ಶಾಮನೂರು ಶಿವಶಂಕರಪ್ಪ, ಡಿಸಿಎಂ ಡಿಕೆಶಿ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಹಿಂದೂ ಆ ಜಾತಿ ಗಣತಿಯನ್ನ ಕೆಲವು ವರ್ಗದವರು ಪ್ರಬಲವಾಗಿ ವಿರೋಧ ಮಾಡಿದ್ರಿಂದ ನಾವು ಅದನ್ನು ಸರಿಯಾಗಿ ಪೂರ್ತಿಯಾಗಿ ಅನುಷ್ಠಾನ ಮಾಡಕ್ ಆಗಿಲ್ಲ. ಇವತ್ತು 10 ವರ್ಷ ಅದ್ರೊಳಗೆ ಜನಸಂಖ್ಯೆ ಸರಿ ಇಲ್ಲ, ಅದಿಲ್ಲ ಅಂತ ಹೇಳಿ ಸಣ್ಣ ಪುಟ್ಟ ತಕರಾರುಗಳನ್ನು ತೆಗೆದು ಆ ಜಾತಿ ಗಣತಿ ವರದಿ ಇದು ಅನುಷ್ಠಾನಕ್ಕೆ ಬರ್ದೇ ಇರುವಂಗೆ ಮಾಡಿದ್ದಾರೆ. ಈಗ ನಾವು ಮತ್ತೆ ಜಾತಿ ಗಣತಿಯನ್ನ ಮಾಡಬೇಕಾಗಿದೆ. ಇದನ್ನ ನೀವು ಅರ್ಥ ಮಾಡ್ಕೋಬೇಕು. ಈ ಜಾತಿ ಗಣತಿಯಿಂದ ಬರೀ ಜನಸಂಖ್ಯೆ ಮಾತ್ರ ಗೊತ್ತಾಗೋದಿಲ್ಲ. ಜಾತಿ ಗಣತಿಯ ವರದಿಯ ಅಂತಿಮ ಉದ್ದೇಶ ಏನಪ್ಪಾ ಅಂತಂತಂದ್ರೆ ಹಿಂದುಳಿದ ವರ್ಗದವರಿಗೆ ಅವಕಾಶಗಳು ಹೆಚ್ಚಿಗೆ ಕೊಡಬೇಕು ಅಂತ ಹೇಳಿ. ಆ ಜಾತಿ ಗಣತಿಯ ವರದಿ ಏನಪ್ಪಾ ಇತ್ತು ಅಂತಂತಂದ್ರೆ ಹಿಂದುಳಿದ ವರ್ಗದವ್ರು ಬಹುಸಂಖ್ಯಾತರಿದ್ದಾರೆ, ನಾವು 50% ಗಿಂತ ಜಾಸ್ತಿ ಇದ್ದೀವಿ, ಮುಸ್ಲಿಮರು ಸೇರಿಸ್ಕೊಂಡ್ರೆ ಹತ್ರತ್ರ 75% ಬರ್ತೀವಿ.
ಒಬಿಸಿ ಆಯೋಗದ ಅಧ್ಯಕ್ಷ ಕಾಂತರಾಜು ಹಾಗೂ ಜಯಪ್ರಕಾಶ್ ಹೆಗಡೆ ವರದಿ ಮೂಲೆಗುಂಪು ಮಾಡಿದ್ದಕ್ಕೆ ಅಲ್ಪಸಂಖ್ಯಾತ, ಹಿಂದುಳಿದ, ದಲಿತ ಸಮುದಾಯಗಳ ಮುಖಂಡರು, ಸಂಘಟನೆಗಳು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಬ್ಯಾಕ್ಲಾಗ್ ಹುದ್ದೆಗಳ ಭರ್ತಿ, ಬಡ್ತಿ ಮೀಸಲಾತಿಗೆ ಮತ್ತೆ ವಿಘ್ನ ಎದುರಾಗಿದೆ. ಇನ್ನು ಹೊಸ ಸಮೀಕ್ಷೆ ಆದೇಶ ಯಾವಾಗ, ಹೊಸ ಸಮೀಕ್ಷೆಯಿಂದ ನಮಗೆ ಸ್ಪಷ್ಟ ದತ್ತಾಂಶ ಸಿಗತ್ತಾ, ಅದನ್ನ ಜಾರಿ ಮಾಡುವ ಇಚ್ಛಾಶಕ್ತಿ ಸರ್ಕಾರಕ್ಕೆ ಇದೆಯಾ, ಅಲ್ಲಿಯವರೆಗೆ ಸಿದ್ದರಾಮಯ್ಯ ಸಿಎಂ ಆಗಿ ಇರ್ತಾರಾ, ಮುಂದಿನ ರಾಜಕೀಯ ಬೆಳವಣಿಗೆಗಳು ಜಾತಿ ಜನಗಣತಿಗೆ ಪೂರಕವಾಗಿ ಇರತ್ತಾ ಅಥವಾ ಮಾರಕವಾಗುತ್ತಾ ಎನ್ನುವ ನಾನಾ ಪ್ರಶ್ನೆಗಳು ಎದ್ದಿವೆ. ಪ್ರಬಲ ಸಮುದಾಯ ತಕರಾರಿನಿಂದಲೇ ಮರುಗಣತಿ ನಿರ್ಧಾರ ಮಾಡಿದ್ದು ಅನ್ನೋದು ಕಾಂಗ್ರೆಸ್ ಶಾಸಕರ ಅಸಮಾಧಾನಕ್ಕೂ ಕಾರಣವಾಗಿದೆ.
ಈಗ ನೋಡಿ, ನಮ್ಮ ಸರ್ಕಾರ ಈ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಇಳಿದಂಥ ಎಲ್ಲನೂ ಕೂಡ ಗಣನೆಗೆ ತೆಗೆದುಕೊಂಡು ಎಲ್ಲರಿಗೂ ಕೂಡ ಸಾಮಾಜಿಕ ನ್ಯಾಯ ಸಿಗಬೇಕು ಅನ್ನುವಂಥ ದೂರದೃಷ್ಟಿ ಇಟ್ಕೊಂಡು ಅದರ ಒಂದು ತಳಹದಿಯ ಮೇಲೆ ಇವತ್ತು ನಮ್ಮ ರಾಜ್ಯ ಸರ್ಕಾರ ಕೂಡ ಹಿಂದೆಯೇ ಜಾತಿ ಸಮೀಕ್ಷೆಯನ್ನು ಕೂಡ ಮಾಡಿದ್ದು ತಮಗೆಲ್ಲ ಗೊತ್ತಿದ್ದಂಥ ವಿಷಯ. ಇವತ್ತು ಕೆಲವು ಬೇರೆ ಬೇರೆ ರೀತಿಯಲ್ಲಿ ಕೂಡ ಜಾತಿ ಸಮೀಕ್ಷೆಯಲ್ಲಿ ಸ್ವಲ್ಪ ಮಟ್ಟಿಗೆ ಕಳೆದ ಬಾರಿ ಕೆಲವರು ಒಪ್ಕೊಂಡಿರಲಿಲ್ಲ. ಆ ನಿಟ್ಟಿನಲ್ಲಿ ಮತ್ತೊಮ್ಮೆ ಮರು ಸಮೀಕ್ಷೆ ಮಾಡಬೇಕನ್ನುವಂಥದ್ದು ಕೂಡ ಬೇಡಿಕೆ ಇತ್ತು. ಆ ನಿಟ್ಟಿನಲ್ಲಿ ಇವತ್ತು ಮಾಡಿದೆ.
ಒಟ್ಟಲ್ಲಿ ಮರುಗಣತಿ ವಿಚಾರಕ್ಕೆ ಈಗಾಗಲೇ ಪರ ವಿರೋಧದ ಹೇಳಿಕೆಗಳು ಬರ್ತಾ ಇದೆ. ಜಾತಿಗಣತಿ ಇನ್ನೇನು ಜಾರಿ ಸರ್ಕಾರ ಒಪ್ಪಿಗೆ ನೀಡಿತು ಎನ್ನುವ ವೇಳೆಗೆ ಮರು ಸಮೀಕ್ಷೆಗೆ ಸೂಚಿಸಿದ್ದು ಹಲವು ಸಮುದಾಯಗಳ ಕೆಂಗಣ್ಣಿಗೆ ಗುರಿಯಾಗಿದೆ. ಅನಾವಶ್ಯಕ ಹಣ ಪೋಲು ಎಂದು ಕೆಲವರು ವಾದ ಮಾಡ್ತಾ ಇದ್ದಾರೆ. Rajappa Suttur, political bureau, Zee Kannada news, Bengaluru.